ತಾಲೂಕಿನಲ್ಲೊಂದು ವಿಶೇಷ ಶಾಲೆ, ಎಲ್ಲದರಲ್ಲೂ ಎಲ್ಲ ಪ್ರಶಸ್ತಿಗಳನ್ನ ಪಡೆಯುವ ಚಿಕ್ಕರೂಗಿ ಶಾಲೆ. ದೇವರಹಿಪ್ಪರಗಿ ತಾಲೂಕಿನ ಹಿಟ್ಟನಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಂಗನಹಳ್ಳಿಯಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮವನ್ನ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಕುಮಾರಿ ಕಸ್ತೂರಿ ಬಡದಾಳ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಸುಮಾರು ಹದಿಮೂರು ಶಾಲೆಯ ಮಕ್ಕಳು ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಚಿಕ್ಕರೂಗಿ ವಿದ್ಯಾಜ್ಯೋತಿ ಶಾಲೆಯ ಮಕ್ಕಳು ಸಮಗ್ರ ಪ್ರಶಸ್ತಿಯನ್ನ ಬಾಚಿಕೊಂಡು ಹೋದ್ರು. ಕಿರಿಯ ವಿಭಾಗದಲ್ಲಿ ಒಂಬತ್ತು, ಹಿರಿಯ ವಿಭಾಗದಲ್ಲಿ ಏಳು, ಪ್ರೌಢ ವಿಭಾಗದಲ್ಲಿ ಎಂಟು, ಒಟ್ಟು ಇಪ್ಪತ್ತೈದು ಮಕ್ಕಳು ತಾಲೂಕಿಗೆ ಆಯ್ಕೆಯಾಗಿವೆ. ಇನ್ನು ದ್ವಿತೀಯ ಹದಿನಾಲ್ಕು ಪ್ರಶಸ್ತಿಗಳನ್ನ ಪಡೆದುಕೊಂಡು ಉಳಿದೆಲ್ಲ ಶಾಲೆಗಳಿಗಿಂತ ಭಿನ್ನ ಎಂಬುದನ್ನು ಸಾಧಿಸಿದ್ದಾರೆ ಅಂತ ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ ಎ ವಿ ಹಳ್ಳಿ ಅವರು ಹೇಳಿದರು. ದೇವರಹಿಪ್ಪರಗಿ ತಾಲೂಕಿನಲ್ಲಿ ನಮ್ಮ ಶಾಲೆ ವಿಭಿನ್ನತೆಯಿಂದ ಕೂಡಿದ್ದು ಒಳ್ಳೆಯ ಶಾಲಾ ವಾತಾವರಣ ಹೊಂದಿ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನ ಹೊಂದಿದ ಏಕೈಕ ಶಾಲೆ ಅಂತ ಪಾಲಕರ ಪ್ರಶಂಸೆಗೆ ಪಾತ್ರವಾಗಿದೆ ಅಂತ ಅಲ್ಲಿನ ಪಾಲಕರು ಹೇಳಿದರು. ಇನ್ನು ವಿಜಯಲಕ್ಷ್ಮಿ ಪಾಲಕರು ಮಾತನಾಡಿ, ನಾನು ಹಲವಾರು ಕಡೆ ನಮ್ಮ ಮಕ್ಕಳನ್ನ ಶಾಲೆಗಳಲ್ಲಿ ಹಚ್ಚಿರುವೆ, ಆದರೆ ಇಂಥ ಶಾಲೆ, ಇಂಥ ಪಾಲಕರು, ಇಂಥ ಅಧ್ಯಕ್ಷರನ್ನ ನೋಡಿರೋದು ಇದೇ ಮೊದಲು ಅಂತ ಭಾವುಕರಾಗಿ ಮಾತನಾಡಿದರು. ಎಲ್ಲ ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡ ಮಕ್ಕಳಿಗೆ, ಶಿಕ್ಷಕರಿಗೆ ಎಲ್ಲರಿಗೂ ಸಂಸ್ಥೆಯ ಅಧ್ಯಕ್ಷರು ಶುಭ ಹಾರೈಸಿದರು.